Hi, hello, welcome to Rathna vlogs guys. ಇವತ್ತು ನೋಡಿ ನಾವು ಪ್ರೇಯರ್ ಇಡ್ತಾ ಇದ್ದೀವಿ ಮನೇಲಿ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀವಿ ಗೈಸ್. ನೋಡಿ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಗೈಸ್. ಹಾಂ.
ಹಾಯ್ ಗೈಸ್, ಚೆನ್ನಾಗಿದ್ದೀರಾ? ನಮ್ಮ ಚಿಕ್ಕಮ್ಮ ಮನೇಲಿ ಪ್ರೇರ್ ಇಟ್ಟಿದ್ದಾರೆ, ಅದಕ್ಕೆ ನಾವೆಲ್ಲ ಪ್ರೇರಿಗೆ ಬಂದಿದ್ದೀವಿ.
ಓಕೆ.
ನಾನು.
ಆಮೇಲೆ ರುಕ್ಮಿಣಿ, ರುಕ್ಮಿಣಿ ನೋಡಿ ಗೈಸ್, ರುಕ್ಮಿಣಿ ತುಂಬಾ ನಾಚ್ಕೊಂತ ಇದ್ದಾಳೆ ಪಾಪ, ಯಾಕೋ ಗೊತ್ತಿಲ್ಲ.
ನಾಚಿಕೆ ಎಲ್ಲ ಇಲ್ಲಿ ಸೈಡಿಂದ.
ಊರಿಂದ ಆಚೆಗೆ.
ಈ ಸೈಡಿಂದ.
ಇಲ್ಲ, ಊರಿಂದ ಆಚೆ.
ಒಳ್ಳೆ ಗಂಡ ಸಿಗ್ಲಿ.
ಆ? ನೋಡಿ ಗೈಸ್, ನಮ್ಮಮ್ಮ ಏನಂತವ್ರೆ, ನಮ್ಮಮ್ಮ ಅಡುಗೆ ಮಾಡ್ತಾ ಇದ್ದಾರೆ.
ಒಂದೇ ಗಂಡಿಗೆ ಕೊಡಂಗಾಗ್ಲಿ.
ಸಿಗ್ಲಿ.
ರುಕ್ಮಿಣಿ, ಏನಾದ್ರು ಹೇಳಪ್ಪ. ನಿನ್ನ ವಿಡಿಯೋದಲ್ಲಿ ತುಂಬಾ ಮಿಸ್ ಮಾಡ್ಕೊಂತಾರೆ ಗೈಸ್, ಹೇಳು.
ಬಗ್ಗೆ ಹೇಳು, ಏನು ನಿನ್ನ ಆಸೆ?
ಹೇಳು. ವಿಡಿಯೋ ಮಾಡಿ ಹಿಂಗೆ. ನೋಡಿ guys, Rukmini ಏನೋ ಹೇಳ್ತಾಳಂತೆ.
ಹೇಳಮ್ಮ.
ಬನ್ನಿ ಗೈಸ್, ಬೆಳ್ಳುಳ್ಳಿ ಸುಲಿತಾ ಇದ್ದೀನಿ.
अच्छा से
ನನ್ ಜೊತೆ ಸುಲೀರಿ, ಬನ್ನಿ, ಹೆಲ್ಪ್ ಮಾಡಿ ಸ್ವಲ್ಪ.
ಕೈಯಲ್ಲಿ.
ಅವ್ರಿಗೆಲ್ಲ ಕೆಲಸ ಕರಿತೀನಿ. ನೆಕ್ಸ್ಟ್ ನೆಕ್ಸ್ಟ್ ಅವನಿಗೆ, ಅಮರ್ಗ್ ತೋರ್ಸು.
मेरे को मत देखा रे यार, ना ना।
ಸರಿ, ಕಟ್ ಮಾಡಿ ವಿಡಿಯೋ. ಆಮೇಲೆ ಪಲಾವ್ ಮಾಡ್ತಾ ಇದೀವಿ. ತೋರ್ಸು ಪಾತ್ರೆ. ನೋಡಿ ಗಾಯ್ಸ್, ಪಲಾವ್ ಮಾಡ್ತಾ ಇದೀವಿ ಪ್ರೇಯರ್ ಇಟ್ಕೊಂಡಿದ್ದಕ್ಕೆ. ಸ್ಪೈಸಸ್ ಹಾಕಿದೀವಿ ಫಸ್ಟು, ಆಮೇಲೆ ಈರುಳ್ಳಿ ಹಾಕಿದೀವಿ guys.
ಅದು ಪೈಸೆ ಆಗಲ್ಲ ಅದು ಮಾಡಿದ್ರೆ. ನೋಡಿ ಗೈಸ್ ಅಂತ ರೋಡ್.
ನೋಡಿ ಗಾಯ್ಸ್.
ನಮ್ಮ ಅಣ್ಣಗ ತೋರಿಸಿ. ಇವರೇ ನಮ್ಮ ಅಣ್ಣ ಚಿಕ್ಕಣ್ಣ.
ಮಿಡಲ್. ಇವ್ರು ಇವಾಗ ಬಂದ್ರು.
ಹೋಗ್ಲತ್ತಿದೆ.
ಇಲ್ಲ, ಅವ್ರು ಚಿಕ್ಕಮ್ಮ.
ಎಲ್ಲರಿಗೆ ಹಾಯ್ ಮಾಡ್ಸಿ, ಎಲ್ಲರಿಗೆ ಪರಿಚಯ.
ಹಾಯ್ ಹೇಳ, ಹಾಯ್.
ಹಾಯ್ ಹೇಳ ಅವಾಗೆ ಹಾಯ್.
ಹಾಯ್ ಗಾಯ್ಸ್ ಅನು.
ಹಾಯ್.
ಜನ, ಹಾಯ್ ಗಾಯ್ಸ್.
ಜಾನು ಮುಖ್ಯ. ಜಾನು ಮುಖ್ಯ, ನಮ್ಮವ್ವ ಮುಖ್ಯ.
ಹಾಯ್ ಗಾಯ್ಸ್. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಫಸ್ಟ್ ಇದೆಲ್ಲ ಬೇಯಿಸಿದ್ದಾರೆ.
ಇವು ಬೇಡ.
ಪಲಾವ್ನ ಮತ್ತೆ ಚೆನ್ನಾಗಿ ಮಾಡ್ತಾರೆ, ಕಲ್ಕೊಳ್ಳಿ. ಯಾರಿಗ್ ಬರಲ್ಲ ಅವರು ಸಿಂಪಲ್ ಆಗಿ ಮಾಡ್ಬಿಡ್ತಾರೆ. ಸ್ಟಾಪ್ ಮಾಡ್ಲಾ?
ಗೈಸ್, ಫಸ್ಟು ಸ್ಪೈಸಸ್ ಹಾಕಿದ್ದೀನಿ, ಆಮೇಲೆ ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಕೆಂಪಗಾದ್ಮೇಲೆ, ಇಲ್ಲಿ ಇಡಿ. ಸ್ವಲ್ಪ ಕೆಂಪಗಾದ್ಮೇಲೆ ಸ್ವಲ್ಪ ಉಪ್ಪು ಹಾಕೋಣ, ಯಾಕಂದ್ರೆ ಬೇಗ ಬೇಯುತ್ತೆ ಅಂತ ಹೇಳಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಇದೇನೇ ಜಾರ್ತಾನಿದೆ.
ಇಲ್ಲಿ ಕೊಟ್ರೆ ಆಯ್ತು.
ಇಲ್ಲ, ಇಲ್ಲಿ ಇಟ್ಬಿಡ್ತೀನಿ.
ನೋಡಿ ಗಾಯ್ಸ್, ಇದೆಲ್ಲ ಕಟ್ ಮಾಡ್ಕೊಂಡಿದ್ದಾರೆ. ಉಪ್ಪು ಹಾಕ್ತಾ ಇದ್ದಾರೆ ಅವಾಗ.
ಸ್ವಲ್ಪ ಹಾಕೋಣ ಗೈಸ್, ಇದು ಕೆಂಪಗೆ ಇದು ಮಾಡೋಕ್ಕೆ ಸ್ವಲ್ಪ ಹಾಕೋಣ, ಸರಿನಾ? ಮತ್ತೆ ಬೇಕಂದ್ರೆ ನೋಡ್ಕೊಂಡು ಹಾಕೋಣ.
ಚೆನ್ನಾಗಿ ತಿರ್ಸ್ಕೊಳ್ಳಿ ಗಾಯ್ಸ್.
ಚೆನ್ನಾಗಿ ತಿರ್ಸ್ಕೊಳ್ಳಿ. ನಮ್ಮ ರುಕ್ಮಿಣಿನೇ ಹೇಳ್ತಾ ಇದ್ದಾರೆ.
ಈ ಥರ ಟ್ರೈ ಮಾಡಿಬಿಟ್ಟು ಟೇಸ್ಟ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಗಾಯ್ಸ್.
ಇನ್ನು ಲಾಸ್ಟಿಗೆ ಹೇಳೋಣ ಅದು, ಈಗ ಹೇಳೋದು ಬೇಡ. ಸ್ಟಾಪ್ ಮಾಡು ವಿಡಿಯೋ.
ನೋಡಿ ಗಾಯ್ಸ್, ನಮ್ಮಮ್ಮ ಕೇಸರಿ ಬಾತ್ ರೆಡಿ ಮಾಡ್ಕೊತಾ ಇದ್ದಾರೆ. ರವಾನೆಲ್ಲ ಇದು ಮಾಡ್ಕೊತಾ ಇದ್ದಾರೆ ನೋಡಿ. ಕೇಸರಿ ಬಾತು ಮಾಡ್ತಾ ಇದ್ದಾರೆ, ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ. ನೋಡಿ ಗಾಯ್ಸ್, ಈ ಥರ ತುಂಬ ಇದಾಗಿರಬೇಕು ಅಂತೆ ನೋಡಿ. ಇದನ್ನು ಒಂದ್ಸರಿ ಟ್ರೈ ಮಾಡಿ ಮಾ.
ಗೈಸ್, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಇದು ಬೆಳ್ಳುಳ್ಳಿ ಪೇಸ್ಟ್ ಸಪ್ರೇಟ್ ಸಪ್ರೇಟಾಗಿ ರುಬ್ಕೊಂಡಿದ್ದೀನಿ ನಾನು. ನೋಡಿ ಗೈಸ್,
ಸ್ವಲ್ಪ ಕೆಂಪಗಾದ್ಮೇಲೆ ಹಾಕ್ಬೇಕು.
4 ಕೆಜಿಗೆ ಗೈಸ್ ಇದು ಮಾಡ್ತಾ ಇರೋದು.
ಫಸ್ಟ್
ಇದು ಪೇಸ್ಟ್, ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ ಗೈಸ್.
ಚೆನ್ನಾಗಿ ಮಿಕ್ಸ್ ಮಾಡಿ
ನೀವೆರಡು ಮಿಕ್ಸ್ ಮಾಡಿ ಮಾಡಂಗಿತ್ತಂದ್ರೂ ಓಕೆ, ನಾನು ಸಪ್ರೇಟ್ ಸಪ್ರೇಟ್ ರುಬ್ಬಿದ್ದೀನಿ, ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಆಗ್ಬೇಕಿತ್ತು, ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ಒಂದೊಂದು ನಿಮಿಷ ಗೈಸ್, ಒಂದೊಂದು ಹಾಕಿದಾಗ ಒಂದೊಂದು ನಿಮಿಷ ಫ್ರೈ ಮಾಡ್ಕೋಣ, ಅವಾಗ ನೀಟಾಗಿ ಇದಾಗುತ್ತೆ.
ನೋಡಿ ಗಾಯ್ಸ್, ಗಮ್ ಈಗಲೇ ಗಮ್ ಅಂತ ಇದೆ ಗಾಯ್ಸ್, ಇನ್ನ ಮಸಾಲೆನೇ ಹಾಕಿಲ್ಲ.
ಈರುಳ್ಳಿ ಮಾತ್ರ ಜಾಸ್ತಿ ಲೇಟ್ ಆಗುತ್ತೆ, ಯಾಕಂದರೆ
ಚೆನ್ನಾಗಿ ತಿರ್ಸ್ಕೊಳ್ಳಿ.
ಮಧ್ಯ ಮಧ್ಯದಲ್ಲಿ ರುಕ್ಮಿಣಿ ಕಾಮಿಡಿ ಮಾಡ್ತಾ ಇರ್ತಾಳೆ ನೋಡಿ. ಈಗ ಇದು ಗೈಸ್ ಹಸಿಮೆಣಸಿನ್ಕಾಯಿ ಮತ್ತು ಪುದೀನ ಕೊತ್ತಂಬರಿ ನೀಟಾಗಿ ಫ್ರೈ ಮಾಡಿಕೊಂಡು ರುಬ್ಬಿರೋದು ಗೈಸ್.
ಕೇಸರಿ ಬಾತಿಗೆ ಅದು ರವೆ ಇರ್ತದ, ನೀರು ಜಾಸ್ತಿ ಅಕ್ಕಿ ಸೇಮ್ ಅಕ್ಕಿ
ಇದನ್ನು ಹಾಕ್ತಾ ಇದ್ದೀನಿ.
ಸ್ವಲ್ಪ ಜಾಸ್ತಿ ಇಟ್ಟಿರ್ಬೇಕಂತ ಗಟ್ಟಿ ಆಗ್ತದೆ ರೋಟಿ. ಕಲ್ ಕಲ್ ಹತ್ತದ ಆಮೇಲೆ
ಇದು ಹಾಕಿದ್ಮೇಲೂ ನೀಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಅದರಲ್ಲಿ.
ಚೀಸ್ ಬೇಡ, ಚೀಸ್ ಮತ್ತೆ
ಹಾಂ,
ಇದನ್ನು ಫ್ರೈ ಮಾಡ್ಕೋಬೇಕು.
ಗ್ರೀನ್ ಪಲಾವಾ ಯಾವ ಪಲಾವ್? ಗ್ರೀನ್ ಪಲಾವಾ?
ಪಲಾವ್ ಯಾವ ಕಲರ್ ಬರುತ್ತೆ ಆ ಕಲರ್ ಹೆಸರು ಇಡೋಣ ನಾವು.
ನೋಡಿ ಗಾಯ್ಸ್, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್.
ಮೇಯ್ನ್ ಹೌದು ಗೈಸ್, ನಮ್ಮ ರುಕ್ಮಿಣಿ ಹೇಳಿದ್ದು ಕರೆಕ್ಟ್ ಗೈಸ್.
ಸಾಫಲ್ಲ
ಆಮೇಲೆ ಸ್ಟಾಪ್ ಮಾಡೋದು.
ನೋಡಿ ಗಾಯ್ಸ್.
ಇದಾದ್ಮೇಲೆ ಈಗ ಟೊಮೊಟೊ ಇದನ್ನು ಫ್ರೈ ಮಾಡಿಬಿಟ್ಟು ರುಬ್ಬಿರೋದು ಗೈಸ್.
ಹಾಂ ನೋಡಿ guys,
ಇದನ್ನು ಹಾಕ್ತಾ ಇದ್ದೀನಿ ಗೈಸ್ ಫುಲ್ಲು. ಸ್ವಲ್ಪ ದೂರನೇ ನಿಂತ್ಕೊಂಡು ಹಾಕ್ಕೊಳ್ಳಿ, ಬಿಸಿ ಇರುತ್ತೆ ಪಾತ್ರೆ.
what a reaction is coming from my ಚಿಕ್ಕಪ್ಪ.
ನೋಡಿ, ಇದನ್ನು ಹಾಕಿದ್ಮೇಲೆ ಚೆನ್ನಾಗಿ ಮೈನ್ ಫ್ರೈ ಎಣ್ಣೆ ಬಿಡಬೇಕು, ಅದು ಚೆನ್ನಾಗಿ ಕುದ್ಬಿಟ್ಟು ಆ ಮಸಾಲ ಅವಾಗಲೇ ಟೇಸ್ಟ್ ಬರುತ್ತೆ ಗೈಸ್.
ನೋಡಿ ಪಲಾವ್
ನೀವೆಲ್ಲ ಮೇಲೆ ಮೇಲೆ ಹಾಕ್ತಾ ಇದ್ರೆ ಅದು ನೀಟಾಗಿ ಬೇಯಲ್ಲ, ಆವಾಗ ಟೇಸ್ಟ್ ಬರಲ್ಲ ನಿಮಗೆ.
ಈರುಳ್ಳಿ ರುಬ್ಬಿರೋದು.
ನಾನು ಯೂಟ್ಯೂಬ್ ನೋಡಿಬಿಟ್ಟೆ ಕಲ್ತಿರೋದು ಗೈಸ್, ಇದು ನಂದಿನ ಸ್ವಂತ ಅಲ್ಲ.
ಹಾಂ ಈ ಥರನಾ ನೀನು ಹೇಳಿದ್ದು? ಈ ಥರನಾ?
ಇದು ಈರುಳ್ಳಿ ಪೇಸ್ಟ್ ಗೈಸ್, ನಾನು ಮೊದಲೇ ಹಾಕೋಕಿತ್ತು, ಮರ್ತೋದೆ, ಸಾರಿ ಗೈಸ್. ನೀವು ಮೊದಲೇ ಹಾಕೊಳ್ಳಿ, ಸರಿನಾ ಗೈಸ್?
ಚಿಕ್ಕಮ್ಮ
ನೋಡಿ ಗೈಸ್, ಇದನ್ನು ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೇಸ್ಟ್ಗೋಸ್ಕರ ಅಷ್ಟೇ ರುಬ್ಬಿ ಹಾಕಿದ್ರೆ ಈರುಳ್ಳಿ.
ಇಲ್ಲೇ 1 ಗಂಟೆ ಆಯ್ತು, ಊಟ ಯಾವ ಮಾಡ್ತಾರೆ ನೋಡಿ.
ಏನಮ್ಮ ಈಗ ನೆಕ್ಸ್ಟ್ ಕೊಬ್ಬರಿ ಹುರ್ಕೊಂಡು, ಇದು ಸಾರಿ ಕೊಬ್ಬರಿ ರುಬ್ಬಿರೋದು ಇದು, ಇದನ್ನು ಫ್ರೈ ಮಾಡಿ ಮಾಡ್ತಾರೆ ಅವರು.
ಎಲ್ಲ ರುಬ್ಕೊಬೇಕು.
ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು ಹಸಿ ಕಾಯಿನ ಇದು ಮಾಡಿರೋದು ಗೈಸ್.
ಸ್ವಲ್ಪ ಜೋರಾಗಿ ಫೋನ್ ಬಂತು, ಫೋನ್ ಬಂತು, ಫೋನ್ ಬಂತು.
ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡ್ತಾ ಇದೀನಿ ನೋಡಿ ಗೈಸ್ ಚೆನ್ನಾಗಿ.
ನೋಡಿ ಗಾಯ್ಸ್, ಹಿಂಗಾಗಿದೆ ಎಲ್ಲ ಹಾಕಿದ್ಮೇಲೆ.
ನಿಧಾನ ನಿಧಾನ ಬೇಯಲ್ಲ.
ಇದೇ ಮೊಸರು ಬಜ್ಜಿನಾ?
ಎಲ್ಲ ಆಗಿದ್ಮೇಲೆ ತೀಸ್ಬಿಡ್ರಿ.
ಇದು ಲಾಸ್ಟಿಗೆ ಪಚಡಿ ಆಗ್ಬಿಡ್ತು. ಫ್ರೈ ಮಾಡ್ತಾ ಇದ್ದೀನಿ.
ಇದು ಒಣಗಿಲ್ಲ ಇದ್ರೆ ಆಯ್ತು.
ಕರೆಕ್ಟ್ ಮಾಡಿದ್ರೆ
ಹಾಂ,
ಇದು ಹಸಿ ಬಟಾಣಿ ಹಾಕ್ತಾಯಿದ್ದೀನಿ.
ಬಟಾಣಿ ಅಂತ
ನೀವು ಒಣಗಿರೋದು ನೆನೆ ಹಾಕೊಂಡ್ಬಿಟ್ಟು ಮಾಡಿದ್ರು ಓಕೆ. ನೈಟ್ ನೆನೆ ಹಾಕ್ಕೊಂಡು ಬೆಳಗ್ಗೆ ಮಾಡೋದಿತ್ತಂದರೆ ನೈಟ್ ನೆನೆ ಹಾಕ್ಬಿಡಿ. ಇದರ ಕ್ಯಾರೆಟು ಮತ್ತು ಅದು ನೌಕೋಲ್ ನೋಡಿ ಗೈಸ್.
ಅತಿ ಅವೆರಡು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ.
ಎರಡು ರುಕ್ಮಿಣಿ ನಾನು ಮರ್ತೋದೆ.
ಎರಡು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಗಾಯ್ಸ್, ಸ್ಮೆಲ್ ಬರ್ತಿದ್ಯಾ ಗಾಯ್ಸ್ ನಿಮಗೂ ಕೂಡ? This is joke, don't take serious, okay?
ಮಾಡಿ ಬನ್ನಿ ಮೇಡಮ್, ಹಿಡ್ಕ ಮೇಡಮ್, ಹಿಡ್ಕೊಳ್ರಿ.
ಸಾಕು.
ನೋಡಿ ಗೈಸ್, ಈಗ ಅರ್ಶಿನ ಹಾಕೋಣ ಗೈಸ್.
ಲೈಕ್ ಬರಲ್ಲ, ಕಾಮೆಂಟ್ ಬರಲ್ಲ.
ಈಗ ಅರಿಶಿಣ ಹಾಕೋಣ,
ಅರ್ಶಿಣ ಹಾಕೋದಕ್ಕೆಲ್ಲ ಕಾಮೆಂಟ್ ಬರ್ತಾರೆ, ಎಲ್ಲಾರು ಹಾಕ್ತಾರೆ ಬಿಡೋ ಅರ್ಶಿಣ.
ತಗೊಳ್ಳಿ, ಮಿಕ್ಸ್ ಮಾಡ್ರಿ. ನಮ್ಮ ಅತ್ತಿಗೆ ಮಿಕ್ಸ್ ಮಾಡ್ತಾ ಇದ್ದಾರೆ, ದೊಡ್ಡತ್ತಿಗೆ.
ನೋಡಿ ಗಾಳಿ
ನಿನ್ನಷ್ಟು ಬುದ್ಧಿವಂತರು ಅಲ್ಲ ನಾವು, ನಿನ್ನಷ್ಟು.
ಪಳಗಿಲ್ಲ, ನನ್ನಷ್ಟೇ ಪಳಗಿಲ್ಲ ನೀನು.
ಏನಿಲ್ಲ.
ನೋಡಿ ಗೈಸ್, ನಾನು ಎರಡೆರಡು 10 ರೂಪಾಯಿದು ಪುಳಿಯೋ ಇದು ಸಾರಿ ಪಲಾವ್ ಮಸಾಲ ತಂದುಬಿಟ್ಟು MTRದು ಹಾಕ್ತಾಯಿದ್ದೀನಿ.
ಹಾಂ, ಅವೇ
ಇದು ಮಾಡುತ್ತೆ.
ಡೈರೆಕ್ಟ್ ನೀರೇ ಹಾಕ್ಬಿಡ್ತಾರಲ್ಲ.
ತಿರ್ಗಿಸ್ಕೊಳ್ಳಿ ಗಾಯ್ಸ್, ಒಂದಾದ್ಮೇಲೆ ಒಂದು ತಿರ್ಗಿಸ್ಕೊಂತಾನೆ ಇರಬೇಕು ಗಾಯ್ಸ್.
ಈಗ ನೆಕ್ಸ್ಟು ಹೂಕೋಸು ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ, ಯಾಕಂದರೆ ಇದು ಇದಾಗ್ಬಿಡುತ್ತೆ, ಬೆಂದ್ಬಿಟ್ರೆ ನೀರೆಲ್ಲ ಬಂದು ಅದಕ್ಕೆ ನೀಟಾಗಿ ಫ್ರೈ ಮಾಡ್ಕೋಬೇಕು.
ತರಕಾರಿ ಚೆನ್ನಾಗಿ ಬೆಂದ್ಮೇಲೆ ಅನ್ನ ಹಾಕ್ರಲ್ಲ, ಚೆನ್ನಾಗಿ ಬೇಯಲ್ಲ ತರಕಾರಿ. ಅಕ್ಕಿ ಹಾಕ್ರ.
ಅದೊಂದು ಕವರ್ದಾಗ ಹಾಕ್ರಲ್ಲ.
ನೋಡಿ ಗಾಯ್ಸ್, ಇವಾಗ ಫಾಸ್ಟ್ ಇಟ್ಕೊಂಡಿದ್ದಾರೆ.
ಮೀಡಿಯಮ್ ಉರಿಯಲ್ಲಿ ಇಷ್ಟೊತ್ತವರೆಗೂ ಫ್ರೈ ಮಾಡಿದೆ, ಈಗ ಸ್ವಲ್ಪ ಫಾಸ್ಟ್ ಇಡ್ತಾ ಇದ್ದೀನಿ ಗೈಸ್.
2 ಅವರ್ ಫ್ರೈ ಮಾಡಿ 2 3 ಗಂಟೆಗೆ ಮುಗಿಸ್ತಾರೆ.
ಹ್ಞೂ
2 ಗಂಟೆ ಹೋಗ್ಬೇಕು.
ಹೌದು, ಇಲ್ಲ ಅಷ್ಟು.
2 ಗಂಟೆ ಪ್ರೇಯರ್ ಮಾಡಿದ್ರೆ 2 ಗಂಟೆ ಕರೆಕ್ಟ್ ಊಟ ಟೈಮ್ ಇತ್ತು. ಈಗ ಆಮೇಲೆ ತಣ್ಣಗಾಗ್ಬಿಡ್ತದೆ, ಆಮೇಲೆ
3 ಗಂಟೆಗೆ.
ನೋಡಿ ಗಾಯ್ಸ್,
ಕ್ಯಾಮ್ರಾ ಮೇಲೆ ಹೋಗ್ತದೆ.
ಚೆನ್ನಾಗಿ ಫ್ರೈ ಆಗ್ತಿದೆ ನೋಡಿ, ಎಣ್ಣೆ ಬಿಟ್ಕೊಂತ ಝೂಮ್ ಮಾಡೋದು
ಚೆನ್ನಾಗಿ ಪ್ರೇ ಮಾಡು.
ನೋಡಿ ಗೈಸ್. ಇಲ್ಲಿ ಎಣ್ಣೆ ಎಣ್ಣೆ
ಕ್ಯಾಮ್ರಾ ಬಿಸಿಗೆ ಚೇಂಜ್ ಆಯ್ತು ನೋಡು.
ಏ, ಸೈಡ್ ಬಾ.
ನಿಜ.
ಆಫ್ ಮಾಡು.
ಗಾಯ್ಸ್ ನೋಡಿ ಗಾಯ್ಸ್, ನೀರು ಹಾಕಿದ್ರು.
ನೋಡಿ, ಅಳತೆ ಮೇಲೆ ನೀರು ಹಾಕಿದೆ ಗೈಸ್. ಇದು 4.5 ಒಂದು ಅಳತೆ ಏನಿರುತ್ತಲ್ವ, ಈಗ 4 ಇಟ್ಟರೆ 8 ಇಡಿ, ಇಲ್ಲ ಇನ್ನೊಂದು ಸ್ವಲ್ಪ ಸ್ಮೂತ್ ಬೇಕಂದ್ರೆ ನಿಮಗೆ 4 ಬದಲು ನೀವು 9 ಇಡಿ, ಅವಾಗ ಕರೆಕ್ಟಾಗಿರುತ್ತೆ ನಿಮಗೆ.
ನಿಮ್ಮ ಅಳತೆಗೆ ಎಷ್ಟು ಬೇಕು?
ಅಲ್ಲಿ ಪಕ್ಕದಾಗ.
ಉಪ್ಪು ಕಮ್ಮಿ ಅಂದರು ಗೈಸ್ ನಮ್ಮಮ್ಮ, ಅದಕ್ಕೆ ಮತ್ತೆ ಇನ್ನೊಂದು ಚೂರು ಉಪ್ಪು ಹಾಕ್ತಾ ಇದ್ದೀನಿ.
ರೈಸ್ ಹಾಕಿದ್ಮೇಲೆ ಇನ್ನೂ ಕಮ್ಮಿ ಆಗಿಬಿಡುತ್ತೆ. ಹಾಕ್ತಿದ್ದೀನಿ.
ನೀನೇ ಸಾಕ್ಷಿ ರುಕ್ಮಿಣಿ, ನಮ್ಮಮ್ಮ ಹೇಳಿದ್ದು ಅಂತ.
ಓಕೆ
ಇದನ್ನ ಹಾಕಿ ಇನ್ನೊಂದ್ಸತಿ ಹಿಂಗೆ ತಿರುಗ್ಸೋಣ ಗೈಸ್.
ನೋಡಿ ಗಾಯ್ಸ್, ಝೂಮ್ ಮಾಡಿದ್ರೆ ಏನು ಸೈಕ್ ಕಾಣಿಸ್ತೈತಿ.
ಇದರಲ್ಲಿ ಏನಿಲ್ಲ ಗೈಸ್, 1 kg chicken mutton ಹಾಕ್ಬಿಟ್ರೆ ಸೂಪರ್ ಆಗಿರುತ್ತೆ.
ಹಾಂ, ಪಲಾವ್ ಮಾಡ್ತೀನಿ.
ಅಕ್ಕಿ ಹಾಕ್ಮೇಲೆ ನೋಡಿ ಹಾಕೋದು ಹಾಕ್ಬಿಡು ಮತ್ತೆ.
ಮುಚ್ಬಿಡ್ರಿ ಗಾಯ್ಸ್ ಫುಲ್.
ಈಗ ಹಾಕಿನ ಸ್ವಲ್ಪ
ನೋಡಿ ಗಾಯ್ಸ್, ಹಾಲು ಓಪನ್ ಮಾಡಿಬಿಟ್ಟು ತಿರ್ಗಿಸ್ಕೊಳ್ಳಿ ಗಾಯ್ಸ್. ಕ್ಲೋಸ್ ಮಾಡಿದ್ರಲ್ಲ ಇಷ್ಟೋ ತನಕ.
ಕುದಿ ಬಂದಿಲ್ಲ ಗೈಸ್, ಇನ್ನ ಕುದಿ ಬಂದ್ಮೇಲೆ ಅಕ್ಕಿ ಹಾಕ್ಬೇಕು ಸರಿನಾ? ತೊಳೆದು ಇಟ್ಕೊಂಡಿರ್ಬೇಕು ಅಕ್ಕಿ.
ನೋಡಿ ಗಾಯ್ಸ್, ಝೂಮ್ ಮಾಡಿದ್ರೆ ಏನು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಮ್ಮ ಮಾಮ ಈ ಮನೆ ಓನರ್.
ನಾನು ಮೈ ಹಾಕ್ಲೇಬೇಕು.
ನೀ ತೊಳ್ಕೊಂಡು ರೆಡಿ ಆಗ.
ನೀ.
ನೋಡಿ ಗಾಯ್ಸ್, ಬನ್ನಿ ಗಾಯ್ಸ್, ಮಕ್ಕಳನ್ನೆಲ್ಲ ತೋರಿಸ್ತೀನಿ. ನೋಡಿ ಗಾಯ್ಸ್, ಮಕ್ಕಳೆಲ್ಲ ಹೆಂಗೆ ಆಟ ಆಡ್ತಿದ್ದಾರೆ. ಹಾಯ್ ಮಾಡ್ರಿ ಯಶೋದ, ಹಾಯ್ ಮಾಡು.
Hi guys. Hi guys. Hi guys. Hi guys. Hi guys.
ನೋಡಿ ಗಾಯ್ಸ್, ನಾವೆಲ್ಲ ಒಳಗಡೆ ಅಡುಗೆ ಮಾಡ್ತಿದ್ರೆ ಇಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಎಲ್ಲರೂ. ನೋಡಿ ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನಮ್ಮ ಮಾಮ ಏನೋ ತರಕ್ಕೆ ಹೋಗ್ತಾ ಇದ್ದಾರೆ ಗಾಯ್ಸ್. ನೋಡಿ ಗಾಯ್ಸ್, ನೋಡಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿದ್ದಾರೆ, ಆಟ ಆಡ್ತಿದ್ದಾರೆ. ನೋಡಿ ಗಾಯ್ಸ್, ನಮ್ಮ ಚಿಕ್ಕ ತಂಗಿ ನೋಡಿ ಗಾಯ್ಸ್. ಹಾಯ್ ಮಾಡು ಜಾನ್ವಿ, ಹಾಯ್ ಗಾಯ್ಸ್ ಅನ್ನು.
Hi guys.
ಊಟ ಮಾಡಿದ್ರಾ?
ಮಾಡಿ.
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಮಕ್ಕಳನ್ನೆಲ್ಲ ತೋರ್ಸ್ಕೊಂಬಂದೆ. ನೋಡಿ ಇಲ್ಲೆಲ್ಲ ಹಿಂಗಿದೆ ವಿಂಡೋ. ನೋಡಿ ಗಾಯ್ಸ್, ನೋಡಿ ಗಿಡಗಳು, ಪ್ಲಾಂಟ್ಸ್ ಕುದೀತಾ ಇದೆ, ಕುದೀತಾ ಇದೆ ಗಾಯ್ಸ್. ನೋಡಿ ಗಾಯ್ಸ್,
ನೋಡಿ ಗೈಸ್, ಕುದಿ ಬರ್ತಾ ಇದೆ. ಕ್ಯಾಮ್ರಾಗ ಏನಾಯ್ತೆ ನೋಡಿ ಉಬೆಗೆ.
ಮೊದಲೇ ಕಾಣಿಸ್ತಿಲ್ಲ.
ಹಾಂ, ಈಗ ನೋಡಿ ಗೈಸ್, ಕುದಿ ಬರ್ತಾ ಇದೆ.
ಝೂಮ್ ಮಾಡಿ.
ಝೂಮ್ ಏನು ಬೇಡ, ಹತ್ರ ಹಿಡ್ಕೊಂಡಿದ್ದೀನಿ. ಕುದಿ ಬಂದಿದ ತಕ್ಷಣನೇ ಇಲ್ಲಿ ಅಕ್ಕಿ ತೊಳೆದು ಇಟ್ಟಿದ್ದಾರೆ ನಮ್ಮ ಅತ್ತಿಗೆ. ಈ ಅಕ್ಕಿನ ತೆಗೆದು ಅದಕ್ಕೆ ಹಾಕಿ
ಒಂದು ಆಸೆ ಕೊಡು.
80% ಕುದ್ದಾದ್ಮೇಲೆ ಲೈಟಾಗಿ ದಮ್ ಕೊಟ್ಟರೆ ಮುಗ್ದೋಯ್ತು ಪಲಾವ್. ಆ ಟೇಸ್ಟ್ನ ಎಲ್ಲರೂ ತಿಂದ ಮೇಲೆ, ಪ್ರೇಯರ್ ಮುಗಿದು ತಿನ್ನೋವಾಗ ನಾನು ವೀಡಿಯೋ ಮಾಡ್ತೀನಿ. ಓಕೆನಾ ಗೈಸ್? ಆನ್ ಮಾಡಿದೆ ನೋಡಿ ಗೈಸ್. ಈಗ ರೈಸ್ ಹಾಕ್ತಾ ಇದ್ದೀವಿ ನಾವು. 4.5 ಕೆಜಿ ಹಾಕಿದ್ದೀವಿ ಗೈಸ್ ಅಕ್ಕಿ.
ತುಂಬ ಜನ ಬರ್ತಾರಲ್ವಾ, ಅದಕ್ಕೆ 40ರಿಂದ 50 ಜನ ಬರ್ತಾರೆ ಗಾಯ್ಸ್.
40 ಜನ ಗೈಸ್.
ಕರೆಕ್ಟ್ ಹೇಳ್ಬೇಕು ಅಂದರೆ ಅದಕ್ಕೆ ಎಷ್ಟು ಸಾಕಾಗುತ್ತಲ್ವಾ ಗಾಯ್ಸ್?
ಕಮೆಂಟ್ ಮಾಡಿ ಗೈಸ್, 40 ಜನಕ್ಕೆ 4.5 ಕೆಜಿ ಸಾಲುತ್ತಾ ಏನಿಲ್ವಾ ಅಂತ.
ನೋಡಿ ಗಾಯ್ಸ್, ರೈಸ್ ಹಾಕಿದ್ಮೇಲೆ ಇಷ್ಟಾಗಿದೆ.
ಚೆನ್ನಾಗಿ ತಿರ್ಗಿಸ್ಕೋಬೇಕು.
ತಿರುಗಿಸ್ಕೊಳ್ಳಿ.
ತಿರ್ಸ್ಕೊಂಡು ಆದ್ಮೇಲೆ ಉಪ್ಪು ನೋಡ್ಕೊಂಡು ಹಾಕೋಬೇಕು ಗೈಸ್. ಸಪ್ಪೆ ಆಗ್ಬಿಟ್ರು ಚೆನ್ನಾಗಿರಲ್ಲ, ಆಮೇಲೆ ಉಪ್ಪು ಜಾಸ್ತಿ ಆದ್ರೂ ಚೆನ್ನಾಗಿರಲ್ಲ.
ಉಪ್ಪು ಒಂದು
ನೋಡ್ಕೊಂಡು ಹಾಕೋಬೇಕು.
ಫುಲ್ಲು. ನೋಡಿ ಗಾಯ್ಸ್, ಉಪ್ಪು ಕಮ್ಮಿ ಆಯಿತು ಅಂದ್ಬಿಟ್ಟು ಹಾಕಿದ್ದಾರೆ. ಇವಾಗ ಎಲ್ಲ ಕುದ್ದಿದೆ ನೋಡಿ ಗಾಯ್ಸ್. ಸ್ವಲ್ಪ ಉಮ್ಗೆ ಹಾಕಬೇಕು. ನೋಡಿ ಗಾಯ್ಸ್, ರೈಸ್ ಎಲ್ಲ ಹಾಕಿದ್ಮೇಲೆ ಹಿಂಗಾಗಿದೆ. ಇನ್ನು ಕುದ್ದು ಬೇಕು, ಇಷ್ಟು ಕುದ್ದಿದೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ವಲ್ಪ. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಕುದ್ಮೇಲೆ ಸಖತ್ತಾಗಿರುತ್ತೆ. ಹೀಗೆ ಬಾಯಲ್ಲಿ ನೀರು ಬರ್ತಿದೆ ಗಾಯ್ಸ್.
ಮೊಬೈಲ್ ಬಿದ್ದ ತೊಳಗಿದ್ದೆ.
ಇಲ್ಲ ಇಲ್ಲ, ಕಮ್ಮಿ ಅಲ್ಲಿ. ನೋಡಿ ಗಾಯ್ಸ್, ಕೇಸರಿ ಬಾತ್ ಮಾಡೋಕ್ಕೆ ರೆಡಿಯಾಗಿದೆ. ಇದೆಲ್ಲ ಹುರ್ಕೊಂಡಿದ್ದಾರೆ ನೋಡಿ ಗಾಯ್ಸ್, ಫ್ರೈ ಮಾಡ್ಕೊಂಡಿದ್ದಾರೆ ನೋಡಿ ಗಾಯ್ಸ್. ಬಾದಾಮಿ ಮತ್ತು ಗೋಡಂಬಿ ಬೆಲ್ಲದಿಂದ ಮಾಡ್ತಿದ್ದಾರೆ, ಸಕ್ಕರೆದಲ್ಲ. ನೋಡಿ ರವೆ ಎಲ್ಲ ರೆಡಿಯಾಗಿದೆ. ಇದು ಹುರ್ಕೊಂಡಿದ್ದಾರೆ, ಇದು ನೀರು ರೆಡಿ ಮಾಡ್ಕೊಂಡಿದ್ದಾರೆ. ಕೇಸರಿ ಬಾತ್ ಈ ಕಡೆ ರೆಡಿ ಆಗ್ತಾಯಿದೆ, ಆ ಕಡೆ ಪಲಾವ್ ರೆಡಿ ಆಗ್ತಿದೆ
ಇಲ್ಲ ಅದ ಇದು ಕೇಸರಿ.
ನೋಡಿ ಗಾಯ್ಸ್. ಏನದು ಕೊತ್ತಂಬರಿನ ಪುದೀನ ಅನ್ನೋದು? ನೋಡಿ ಗಾಯ್ಸ್, ಈ ಥರ ಆಗಿದೆ ಫೈನಲಿ. ಇವಾಗ ನಮ್ಮ ಮಾಮ ಬ್ಯಾಟಿಂಗ್ ಮಾಡ್ತಿದ್ದಾರೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಗಾಯ್ಸ್, ರೈಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ.
ಕ್ಲೋಸ್ ಮಾಡಿಬಿಡಿ ಗ್ಯಾಸ್. ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡಿ. ನೋಡಿ ಗಾಯ್ಸ್, ಇವರೆಲ್ಲ ಬಂದರು, ನಮ್ಮ ಮಾಮ ತಂಗಿ.
ಈಗ ಎಲ್ಲ ಮುಗೀತು. ಪ್ರೇಯರ್ ಎಲ್ಲ ಮುಗಿಸಿ ಎಲ್ಲರೂ ಬಂದು ಊಟ ಎಲ್ಲ ಆಯಿತು. ಈಗ ರಿವೀಲ್ ಹೇಳ್ತೀನಿ ಅಂತ ಹೇಳಿದ್ನಲ್ಲ ಗೈಸ್, ಪಲಾವ್ ಹೇಗಿದೆ ಅಂತ ಅದನ್ನ ಹೇಳ್ಬೇಕಲ್ವಾ? ಅದಕ್ಕೆ ಗೈಸ್ ಮತ್ತೆ ವಿಡಿಯೋ ಮಾಡೋದು ಮರ್ತೇ ಹೋಗ್ಬಿಟ್ಟಿತ್ತು ನನಗೆ, ಪ್ರೇಯರ್ ಎಲ್ಲ ತೋರ್ಸೋಕ್ಕಾಗಿಲ್ಲ. ನೋಡಿ ಇರಿ ಒಂದು ನಿಮಿಷ. ಹೆಂಗಾಗಿದೆ ನಿಜ ಹೇಳ್ಬೇಕು, ಹೆಂಗಾಗಿದೆ
ಚೆನ್ನಾಗಿದೆ.
ಹೇಳ ಸುಧಾ. ಶಿವ, ಇವನು ನಮ್ಮ ದೊಡ್ಡಕ್ಕನ ಮಗ ಬಸವರಾಜ್. ಜಾಸ್ತಿ ಸಿಗಲ್ಲ ಕೈಗೆ, ಅದಕ್ಕೆ. ಚೆನ್ನಾಗಿದೆ ಮಗನೇ,
Super super
super ಅಂತ. ಇವನು ಚಿಕ್ಕ ನೋಡಿ, ಹಾಯ್ ಮಾಡಪ್ಪ.
Hi guys.
ನೋಡಿ ಗೈಸ್, ಪಲಾವ್ ಹೇಗಾಗಿದೆ ಹೇಳ್ಬೇಕು ನಿನಗೆ.
ಚೆನ್ನಾಗೈತೆ.
ಅಯ್ಯೋ ಕರೆಕ್ಟಾಗಿ ಹೇಳಪ್ಪ, ನಾನು ನಿಜ ಗೈಸ್ ಎಲ್ಲ ನನಗೆ ಹೇಳ್ಬೇಕು ತಾನೆ.
ಉಪ್ಪು ಖಾರ ಅಂದ್ರೆ ಕೇಳಕ್ ಬಂದ್ಬಿಡಿ.
ಚೆನ್ನಾಗಿದ್ಯಾ? ಓಕೆ ಗೈಸ್, ಎಲ್ಲರೂ ಚೆನ್ನಾಗಿದೆ. ಈಗ ನಮ್ಮ ಇವ್ರ ಹತ್ರ ಕೇಳೋಣ, ನಮ್ಮ ಯಜಮಾನ್ರ ಅಕ್ಕ ಅವ್ರ ಹತ್ರ ಕೇಳೋಣ. ಹೇಳ್ರಿ, ನೀವ್ ಹೇಳ್ರಿ, ನೀವ್ ಹೇಳ್ಬೇಕಪ್ಪ ಪಲಾವ್ ಹೇಗಾಗಿದೆ ಅಂತ ಹೇಳ್ಬೇಕು. ಹೇಳಿ, ನಾ ದೂರದಿಂದ ಹಿಡಿತೀನಿ, ಪರವಾಗಿಲ್ಲ, ಹೇಳಿ. ಚೆನ್ನಾಗಿದ್ಯಾ? ಓಕೆ ಜಾನು, ಚೆನ್ನಾಗಿ ಪಲಾವ್ ಹೇಗಿತ್ತು? ನಾನೇ ಮಾಡಿದಂತ ಹೇಳು, ಮತ್ತೆ ಮಾಡಿದಂತ ಹೇಳು. ಹೌದಾ? ಓಕೆ ಗೈಸ್, ನಾನು ತಿನ್ನುವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ಈಗ ಇವ್ರು ಪಲಾವ್ ತಿಂತಂದ್ರೆ ಹೇಳ್ತಾರೆ.
ಇಲ್ಲ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಸೂಪರ್.
ಓಕೆ ಗೈಸ್, ತುಂಬ ಬ್ಯುಸಿ ಇದ್ದೀವಿ, ಅದಕ್ಕೆ ನೋಡಿ ಗೈಸ್ ಎಲ್ಲ ಮಾಡಿಕೊಂಡು ಪ್ರೇಯರ್ ಎಲ್ಲ ಇಟ್ಬಿಟ್ಟು. ನೋಡಿ ಗೈಸ್, ಇವಳು ನಮ್ಮ ದೊಡ್ಡಕ್ಕನ ಮಗಳು. ಈಗ ಬಸವರಾಜ್ ಅಂತ ತೋರಿಸಿದ್ನಲ್ಲ, ಅವಳಾದ್ಮೇಲೆ ಇವಳು, ಇವಳಾದ್ಮೇಲೆ ರಕ್ಷಿತಾ, ಆಮೇಲೆ ಅವನು ಇನ್ನೊಬ್ಬ ಕೇಳಿದ್ನಲ್ಲ ಪಲಾವ್ ಹೇಗಾಗಿದೆ ಅಂತ. ನೋಡಿ ಗೈಸ್, ಪ್ರೇಯರ್ ಎಲ್ಲ ಮುಗಿಸಿ ನಮ್ಮ ಅಕ್ಕ ಬಂದಿಲ್ಲ ಗೈಸ್, ದೊಡ್ಡಕ್ಕ ಕೆಲಸ ಇತ್ತು ಪಾಪ, ಅದಕ್ಕೆ ಬಂದಿಲ್ಲ ಪ್ರೇಯರ್ಗೆ. ಹಾಯ್ ಮಾಡು ಶುಭ. ಹಾಯ್. ಓಕೆ ಗೈಸ್, ಅಮ್ಮ ನೋಡಿ ಗೈಸ್ ಹೇಳ್ತಾರೆ. ಅಮ್ಮ ಹೆಂಗಾಗಿದೆ ಇದು ಪಲಾವ್ ಹೆಂಗಾಗಿದೆ? ಚೆನ್ನಾಗಿದ್ಯಾ? ಮಾಮ ನೀವು ಹೇಳ್ರಿ. ಇವ್ರು ನಮ್ಮ ಅಕ್ಕನ ಗಂಡ ಗೈಸ್, ದೊಡ್ಡ ಅಕ್ಕನ ಗಂಡ. ಚೆನ್ನಾಗಿದ್ಯಾ? ಪಕ್ಕನಾ? ಇವಳು ನೋಡಿ ಗೈಸ್, ಬರೀ ಮೊಸರು ಬಜ್ಜಿ ಹಾಕೊಂಡು ಈ ತರಕಾರಿನ ಹೆಂಗ್ ಬಿಟ್ಟವಳು ಇವಳು. ಏ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೂಡ ಅಕ್ಕನಿಗೆ ಅನ್ನ ತಗೊಂಡ್ ಹೋಗಲ್ಲ, ಅನ್ನ ತಗೊಂಡ್ ಬನ್ನಿ ಅಕ್ಕ ಅನ್ಬೇಕು. ನೋಡಿ ಗೈಸ್, ಮಹೇಶ್ ಹಾಯ್ ಮಾಡು ಮಹೇಶ್.
ಈ ಗಾಡೀಲಿ ಹೋಗೋತ್ತಿಗೆ ಮಾಡ್ಬೇಕಿತ್ತು.
ಏನಂತ ಇರ್ಲಿ ಪರವಾಗಿಲ್ಲ, ಇರ್ಲಿ ಪರವಾಗಿಲ್ಲ. ಇವಾಗ ಇವ್ನು ನಮ್ಗೆ ಬಡಿಸ್ತಾ ಇದ್ದಾನೆ
ಜಾಸ್ತಿ ಆಗಿರೋ ಕಣ್ಣಾಗಲ್ಲ.
ನೋಡಿ.
ನೋಡಿ. ಯಾಕೆ ಸುಷ್ಮಿತಾ?
ರುಕ್ಮಿಣಿ, ರೈಸ್ ತಗೊಂಬ.
ಏನು ಏನಿಲ್ಲಪ್ಪ, ಪಾಪ ಅವಳ ಕೆಲ್ಸದ ಜೊತೆನೆ ಊಟ ಮಾಡ್ತಿದ್ದಾಳೆ ನೋಡಿ.
ಏ ಬೇಗ ಕೇಳ.
ಏ, ವೇಸ್ಟ್ ಮಾಡ್ಬೇಡಪ್ಪ. ಕೇಸರಿ ಬಾತ್ ಗೈಸ್, ತಿನ್ಬಿಟ್ಟು ನೋಡೋಣ.
ಬೆಲ್ಲದಿಂದ ಮಾಡಿರೋ ಕೇಸರಿ ಬಾತ್.
ಬೆಲ್ಲದಿಂದ ಮಾಡಿರೋ ಕೇಸರಿ ಬಾತ್ ನೋಡಿ ಗೈಸ್, ಬೆಲ್ಲದಿಂದ ಮಾಡಿರೋ ಕೇಸರಿ ಬಾತ್
ಮನೆಗೆ ಹೋಗೋಷ್ಟು ಹೊಡೆದಿಡ್ತೀಯ.
ತುಂಬ ಚೆನ್ನಾಗಿದೆ ಗೈಸ್. ನೀನು ಹೇಳು. ಸರಿ, ನೀನು ಹೇಳು. ಬೆಲ್ಲದಿಂದ ಮಾಡಿರೋ ಕೇಸರಿ ಬಾತ್
ಬೆಲ್ಲದಿಂದ ಮಾಡಿರೋ.
ಹೆಂಗಿದೆ?
ಚೆನ್ನಾಗಿದೆ.
ನೀನು ಹೇಳ್ರಿ. ಕಾಣತ್ತೀರ? ತಿಂದ ಹೇಳ. ಏ ಅಮ್ಮ, ವಿಡಿಯೋದಾಗ ನೋಡಿ ಇವಳು ಹೆಂಗೆ ಹೇಳ್ತಾಳೆ.
ಆಮೇಲೆ ಎಡಿಟ್ ಮಾಡಿ ಅಷ್ಟೇ.
ಹಂಗೆ ಬರಲ್ಲ.
ಗಾಯ್ಸ್ ನೋಡಿ ಗಾಯ್ಸ್, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ.
ಸ್ವಲ್ಪ ಹಾಗೆ.
ಹಾಯ್ ನೋಡಿ ಗಾಯ್ಸ್,
ಸೂಪರ್ ಆಗಿದೆ.
ನೋಡಿ ಗಾಯ್ಸ್, ನಮ್ಮ ಅತ್ತೆ ಬೆಳ್ ಚುಪ್ತಾ ಇದ್ದಾರೆ. ನಮ್ಮ ಅಕ್ಕ ನೋಡಿ, ಶೋಭಕ್ಕ, ನಮ್ಮ ಮಮ್ಮಿ.
ಇದು ಪಲಾವ್ದು ಎಲ್ಲ ನಾನು ಹೇಳ್ತೀನಿ ಹೆಂಗಾಗಿದೆ.
ನೋಡಿ ಗಾಯ್ಸ್,
ಸಮ ದೃಷ್ಟಿ ಬೀಳ್ತದೆ.
ವರ್ಕ್ ಮಾಡ್ತಾ ಇದ್ದಾರೆ ಗಾಯ್ಸ್.
ಏಯ್, ನಾನು ಫುಲ್ ಫುಲ್ ಪ್ಯಾಕ್. ಏಯ್ ಹೋಗ್ ರುಕ್ಮಣಿ, ಏನ್ ಮಾಡೈತಿ?
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಊಟ ಬಡ್ಸೋರು.
ಗೈಸ್, ತಿನ್ಬಿಟ್ಟು ಹೇಳ್ತೀನಿ.
ಹೆಂಗಿದೆ
ಚೆನ್ನಾಗಿದೆ ಗೈಸ್. ಸುಧಾ, ಮೊಸರು ತಮ್ಮ.
ನೋಡಿ ಗಾಯ್ಸ್, ಹಾಲ್ ಎಂಟ್ರಿ ಇದು. ನೋಡಿ ಗಾಯ್ಸ್, ಕಿಚನ್ ಗಾಯ್ಸ್ ಇದು.
ಬರೀ ಸೌತೆಕಾಯಿ. ಹಾ, ಬರೀ ಸೌತೆಕಾಯಿ. ಮೊಸರು ಹಾಕ್ಬೇಡ.
ನೋಡಿ ಗಾಯ್ಸ್, ನಮ್ಮ ತಂಗಿ ಕಸ ಗುಡಿಸ್ತಾವಳೆ. ಹಾ ಸರಿ, ನೀನ್ ಗೂಡ್ಸು ಗೂಡ್ಸು ಗುಡ್. ನೋಡಿ ಗಾಯ್ಸ್, ಹೆಂಗ್ ಗುಡಿಸ್ತಾವಳೆ ಕಸನ ಇಷ್ಟು ಚಿಕ್ಕ ಹುಡುಗಿಯಾಗಿ. ಕ್ಲೀನ್ ಆಗ್ತಿದೆ ನೋಡಿ ಗಾಯ್ಸ್ ಅವಳು ಗುಡ್ಸಿದ್ರೆ.
ನೋಡಿ ಗಾಯ್ಸ್.
ಗೈಸ್, ಎಲ್ಲರೂ ಈಗ ಬಂದ್ವಿ ಅಲ್ಲಿಂದ, ಪ್ರೇಯರ್ ಇರೋ ಜಾಗದಿಂದ. ಎಲ್ಲರೂ ಹೋದ್ರು ಗೈಸ್. ಈಗ ವಿಡಿಯೋನ ಎಂಡ್ ಮಾಡಬೇಕು. ನಮ್ಮ ಸುಷ್ಮಿತಾ ಇದ್ದಾಳೆ ಗೈಸ್.
ಹಾಯ್, ಇವತ್ತು ನಾನು ಇಲ್ಲೇ ಇರ್ತೀನಿ ಇವತ್ತೊಂದು ದಿನ ರಾತ್ರಿ.
ಕೆಲಸದ ಮೇಲೆ ಇದ್ದಾಳೆ ಪಾಪ. ಆದ್ರೂ ನೋಡಿ, ಪ್ರತೀಕ್ ಇದ್ದಾನೆ, ಗೇಮ್ ಆಡ್ತಾ ಇದ್ದಾನೆ, ಸಾಕ್ಷಿ ಹಿಡಿತಾ ಇದ್ದೀವಿ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಹೇಳು ಸುಷ್ಮಿತಾ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Okay guys.